ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎರಡನೇ ಅವಧಿಯ ಸರ್ಕಾರಕ್ಕೆ ಒಂದು ವರ್ಷ ಪೂರೈಸ್ತಾ ಇದ್ದ ಹಾಗೆ ಮೊದಲನೆಯ ಕಳಂಕ ಮೆತ್ತಿಕೊಂಡಿದೆ. ಸಚಿವ ನಾಗೇಂದ್ರ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಭ್ರಷ್ಟಾಚಾರದ ಆರೋಪದಲ್ಲಿ, ಹಗರಣದ ಆರೋಪದಲ್ಲಿ ಪರಿಶಿಷ್ಟ ಇಲಾಖೆಯ ಸಚಿವ, ಯುವಜನ ಸೇವೆ ಮತ್ತು ಪರಿಶಿಷ್ಟ ಕಲ್ಯಾಣ ಇಲಾಖೆಯ ಸಚಿವ ನಾಗೇಂದ್ರ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ಸಿದ್ದರಾಮಯ್ಯನವರ ಸರ್ಕಾರದ ಎರಡನೇ ಅವಧಿಯಲ್ಲಿ ಒಂದು ವರ್ಷದ ಒಳಗಡೆ ಮೊದಲನೆಯ ವಿಕೆಟ್ ಪತನ ಆಗಿದೆ. ಯಾವ ಕಾಂಗ್ರೆಸ್ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ ಸರ್ಕಾರದ ಫೋರ್ಟಿ ಕಮಿಷನ್ ವಿರುದ್ಧ ಬೀದಿಯಲ್ಲಿ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂತೋ, ಅದೇ ಕಾಂಗ್ರೆಸ್ ಸರ್ಕಾರದ ಒಂದು ವರ್ಷದ ಅವಧಿಯಲ್ಲಿ ಒಬ್ಬ ಸಚಿವ ಭ್ರಷ್ಟಾಚಾರ ಹಗರಣದ ಆರೋಪದ ಅಡಿಯಲ್ಲಿ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅತ್ಯಂತ ನಾಚಿಕೆಗೇಡಿನ, ಲಜ್ಜೆಗೇಡಿನ ಪ್ರಕರಣ ಇದು. ಅತ್ಯಂತ ನಾಚಿಕೆಗೇಡಿನ, ಲಜ್ಜೆಗೇಡಿನ ಪ್ರಕರಣ. ಈಗಾಗಲೇ ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಬಿ ಐ ತನಿಖೆಯನ್ನು ಆರಂಭಿಸಿದೆ. ನೂರ ಎಂಬತ್ತ ಏಳು ಕೋಟಿ ರೂಪಾಯಿ ಮೊತ್ತದ ಹಗರಣ ಇದು. ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ನೂರ ಎಂಬತ್ತ ಏಳು ಕೋಟಿ ರೂಪಾಯಿಯನ್ನು, ಅದು ಕೂಡ ಸರ್ಕಾರಿ ಖಾತೆಯಲ್ಲಿ, ನಿಗಮ ಅಂತ ಹೇಳಿದ್ರೆ ಸರ್ಕಾರದ ಅಧೀನ ಸಂಸ್ಥೆ, ಆ ಸರ್ಕಾರದ ಅಧೀನ ಸಂಸ್ಥೆಯ ಹೆಸರಲ್ಲಿದ್ದಂತಹ ಅದರ ಖಾತೆಯಲ್ಲಿದ್ದಂತಹ ಹಣವನ್ನ ತೆಲಂಗಾಣ ಮೂಲದ ಖಾಸಗಿ ಕಂಪನಿಗಳಿಗೆ ಒಂದೇ ದಿನ ವರ್ಗ ಮಾಡಿದ್ದಾರೆ. ಒಂದೇ ದಿನ ಒಂದೇ ದಿನ ವರ್ಗ ಮಾಡಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೂರ ಎಂಬತ್ತ ಏಳು ಕೋಟಿ ರೂಪಾಯಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಕೊಟ್ಟಂತಹ ದೂರಿನ ಅಡಿಯಲ್ಲಿ ಈಗಾಗಲೇ C B I F I R ಅನ್ನು ದಾಖಲಿಸಿಕೊಂಡಿದೆ. ಆ ಎಫ್ I ಆರ್ನ ಬಳಿಕ ಈಗ ನಾಗೇಂದ್ರ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಯಾಕೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ದೂರನ್ನು ಕೊಡ್ತು ಅಂತ ಹೇಳಿದ್ರೆ, ನಿಯಮಗಳ ಪ್ರಕಾರ ಮೂರು ಕೋಟಿಗೂ ಅಧಿಕ ಪ್ರಮಾಣದ ಏನಾದರೂ ವಂಚನೆ, ಬ್ಯಾಂಕ್ ವಂಚನೆ ಆಗಿದೆ ಎನ್ನುವಂಥದ್ದು ತಿಳಿದು ಬಂದಲ್ಲಿ ಅಂತಹ ಸಂದರ್ಭದಲ್ಲಿ ಆ ಬ್ಯಾಂಕಿನವರೇ ಸಿ ಬಿ ಐಗೆ ಇನ್ಫಾರ್ಮ್ ಮಾಡಬೇಕು ಇನ್ವೆಸ್ಟಿಗೇಷನ್ಗೆ ಎನ್ನುವಂಥದ್ದು ನಿಯಮಗಳಲ್ಲಿ ಇರುವಂತಹ ಅಂಶ. ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯನವರ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದೆ. But Union Bank of India ಕಾರಣ ವಾಲ್ಮೀಕಿ ನಿಗಮ ಅಕೌಂಟನ್ನು ಹೊಂದಿರುವಂಥದ್ದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ. ಸೊ ಆ ಬ್ಯಾಂಕ್ ಖಾತೆಗಳಿಂದ ಖಾಸಗಿ ಕಂಪನಿಗಳಿಗೆ ಒಂದೇ ದಿನ ಹಣದ ವರ್ಗಾವಣೆ ಆಗಿದೆ, ಅನುಮಾನಕ್ಕೆ ಕಾರಣ. ಹೀಗಾಗಿ ಏನೋ ಫ್ರಾಡ್ ಆಗಿದೆ ಎನ್ನುವಂಥದ್ದು ಅನುಮಾನ. ಈ ಹಿನ್ನೆಲೆಯಲ್ಲಿ ದೂರನ್ನು ಕೊಟ್ಟಿದ್ದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ಈಗ ತನಿಖೆ ಆರಂಭವನ್ನು ಮಾಡಿದೆ ಸಿ ಬಿ ಐ.
ಸೆಕ್ಷನ್ಗಳು ಒನ್ ಟ್ವೆಂಟಿ ಬಿ, ನಾಲ್ಕುನೂರ ಒಂಬತ್ತು, ನಾಲ್ಕುನೂರ ಇಪ್ಪತ್ತು, ನಾಲ್ಕುನೂರ ಅರವತ್ತ ಏಳು, ನಾಲ್ಕುನೂರ ಅರವತ್ತ ಎಂಟು ಜೊತೆಗೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಸೆಕ್ಷನ್ ಹದಿಮೂರು ಸಬ್ ಕ್ಲಾಸ್ ಟು ಮತ್ತು ಹದಿಮೂರು sub clause one sub clause one A ಅಡಿಯಲ್ಲಿ ಎಫ್ ಐ ಆರ್ ಅನ್ನು ದಾಖಲು ಮಾಡಲಾಗಿದೆ ಸಿ ಬಿ ಐ. ಒಟ್ಟು ಈಗಾಗಲೇ ಐವರನ್ನ ಆರೋಪಿಗಳಂತೇಳಿ ಸಿ ಬಿ ಐ ತನ್ನ ಆರೋಪ ಪಟ್ಟಿ ತನ್ನ ಎಫ್ ಐ ಆರ್ನಲ್ಲಿ ಪ್ರಿಲಿಮಿನರಿ ರಿಪೋರ್ಟ್ ಏನಿದೆ ಅದರಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಒಟ್ಟು ಐವರ ವಿರುದ್ಧ ಎಫ್ ಐ ಆರ್ ಅನ್ನು ದಾಖಲು ಮಾಡಿದೆ ಸಿ ಬಿ ಐ. ಆರೋಪ ಆರೋಪಿ ನಂಬರ್ ಒಂದು ಸುಷ್ಮಿತಾ, ಇವರು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು. ಇನ್ನೊಬ್ರು ಮಿಸ್ ದೀಪಾ ಡಿ, ಇವರು ಕೂಡ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಡೆಪ್ಯೂಟಿ ಹೆಡ್ ಬ್ರಾಂಚ್ನಲ್ಲಿ, ಎಂ ಜಿ ರೋಡ್ ಬ್ರಾಂಚ್ನಲ್ಲಿ. ಇನ್ನೊಬ್ರು M V Krishnamurthy, credit officer, Union Bank of India. ಜೊತೆಗೆ accused number four unknown private persons. Unknown private persons ಅಂತ ಹೇಳಿದ್ರೆ ಯಾರ ಖಾತೆಗಳಿಗೆ ವಾಲ್ಮೀಕಿ ನಿಗಮಕ್ಕೆ ಸೇರಿದಂತಹ ಬ್ಯಾಂಕ್ ಖಾತೆಗಳಿಂದ ಹಣ ವರ್ಗಾವಣೆ ಆಗಿದೆಯೋ ಆ ಕಂಪನಿಗಳ ಕಂಪನಿಗಳಿಗೆ ಸಂಬಂಧಪಟ್ಟಂತವರು. ಜೊತೆಗೆ ಪಬ್ಲಿಕ್ ಸರ್ವೆಂಟ್ಸ್, ಆರೋಪ ಆರೋಪಿ ನಂಬರ್ ಐದು ಪಬ್ಲಿಕ್ ಸರ್ವೆಂಟ್ಸ್ ಅಂದ್ರೆ ವಾಲ್ಮೀಕಿ ನಿಗಮದ ಅಧಿಕಾರಿಗಳು. ಅತ್ಯಂತ ಲಜ್ಜೆಗೇಡಿತನದ ಪ್ರಕರಣ ಇದು. ಕಾರಣ ಏನು ಅಂತ ಹೇಳಿದ್ರೆ, ಒಂದು ದಲಿತ ಸಮುದಾಯಕ್ಕೆ ಸೇರಿದಂತಹ ಒಂದು ನಿಗಮದ ಹಣವನ್ನ, ಸಂಪನ್ಮೂಲವನ್ನ, ನೂರ ಎಂಬತ್ತೇಳು ಕೋಟಿ ರೂಪಾಯಿ ಮೊತ್ತದ ಹಣವನ್ನ ಈ ಪರಿಪ್ರಮಾಣಕ್ಕೆ ವರ್ಗಾವಣೆ ಮಾಡ್ತಾರೆ ಯಾವುದೋ ಖಾಸಗಿ ಕಂಪನಿಗಳಿಗೆ. ಮಾಹಿತಿಗಳ ಪ್ರಕಾರ ಅದನ್ನ ಅದಾದ ಬಳಿಕ ಚಿತ್ರದುರ್ಗದಲ್ಲೇ ಎಲ್ಲೋ ರಿಯಲ್ ಎಸ್ಟೇಟ್ಗೆ ಪ್ರಭಾವಿ ರಾಜಕಾರಣಿಯ ಪರವಾಗಿ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಲಾಗಿದೆ ಎನ್ನುವಂಥದ್ದು ಇರತಕ್ಕಂತಹ ಮಾಹಿತಿ. ಅಂದ್ರೆ ಸಚಿವ ನಾಗೇಂದ್ರ ಅವರಿಗೆ ಒಂದು ಅವರ ಅಡಿಯಲ್ಲಿ, ಅವರ ಇಲಾಖೆಯ ಅಡಿಯಲ್ಲಿ ಬರುವಂತಹ ನಿಗಮದಲ್ಲಿ ನೂರ ಎಂಬತ್ತ ಏಳು ಕೋಟಿ ರೂಪಾಯಿ ಮೊತ್ತದ ಹಗರಣ ಆಗಿದೆ ಅನ್ನೋದಾದ್ರೆ ಅದು ಯಾಕೆ ಗಮನ ಬಂದಿಲ್ಲ? ಸದ್ಯಕ್ಕೆ ಸಿ ಬಿ ಐನ ಎಫ್ ಐ ಆರ್ನಲ್ಲಿ ಸಚಿವರ ಹೆಸರು ಇಲ್ಲ. ಸದ್ಯಕ್ಕೆ ಇರತಕ್ಕಂಥದ್ದು ಮೂವರು ಆರೋಪಿಗಳು, ಬ್ಯಾಂಕ್ ಅಧಿಕಾರಿಗಳಿದ್ದಾರೆ. ನಾಲ್ಕನೇ ಆರೋಪಿ ಆ ಯಾರ ಖಾತೆಗಳಿಗೆ ಹಣ ವರ್ಗಾವಣೆ ಆಯಿತು ನಿಗಮದ ಖಾತೆಯಿಂದ ಆ ಖಾಸಗಿ ಕಂಪನಿಗಳ ಆ ಮಾಲೀಕರಿದ್ದಾರೆ. ಉಳಿದಂತೆ ಆರನೇ ಆರೋಪಿಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು. ಬಟ್ ಸಚಿವರಿಗೆ ಸಚಿವರ ಗಮನಕ್ಕೆ ಬರ್ ಅದು ಕೂಡ ಒಂದೇ ದಿನ ವರ್ಗಾವಣೆ ಆಗಿರುವಂಥದ್ದು. ದೊಡ್ಡ ಪ್ರಮಾಣದ ಹಣ, ದೊಡ್ಡ ಪ್ರಮಾಣದ ಹಣ ಒಂದೇ ದಿನ ವರ್ಗಾವಣೆ ಆಗಿರುವಂಥದ್ದು, ಕೋಟಿಗಟ್ಟಲೆ ರೂಪಾಯಿ ಬೇರೆ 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 ಖಾಸಗಿ ಕಂಪನಿಗಳಿಗೆ. ಸಿದ್ದರಾಮಯ್ಯನವರ ಸರ್ಕಾರ ಏನ್ ಹೇಳುತ್ತೆ? ಕಾಂಗ್ರೆಸ್ನವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಹಗರಣಗಳ ವಿರುದ್ಧ ಫೋರ್ಟಿ ಪರ್ಸೆಂಟ್ ಕಮಿಷನ್ ಅಂತೇಳಿ ಪೇಪರ್ಗಳಲ್ಲಿ ಜಾಹೀರಾತು ಕೊಟ್ಟರು. ಜನಕ್ಕೂ ಬೇಸತ್ತು ಹೋಗಿದ್ರು ಜನ ಬಿಜೆಪಿಯ ಭ್ರಷ್ಟಾಚಾರದಿಂದ. ಹಾಗಾಗಿ ಕಾಂಗ್ರೆಸ್ನವರನ್ನ ತಂದ್ರು. ಗುತ್ತಿಗೆದಾರರ ಆತ್ಮಹತ್ಯೆ ಪ್ರಕರಣದಿಂದ ಜನ ರೋಸಿ ಹೋಗಿದ್ರು. ಜನಕ್ಕೂ ಸಾಕಾಗಿತ್ತು ಭ್ರಷ್ಟಾ ದಿನ ಬೆಳಗಾದ್ರೆ ಭ್ರಷ್ಟಾಚಾರದ ಆರೋಪಗಳನ್ನು ಕೇಳಿ ಕೇಳಿ, ಸುದ್ದಿಗಳನ್ನು ನೋಡಿ ನೋಡಿ.
ಕೊಟ್ಟಂತಹ ಖಾತೆಯನ್ನ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ನಿಭಾಯಿಸ್ಲಿಕ್ಕಾಗ್ಲಿಲ್ಲ ಒಬ್ಬ ಸಚಿವನ ಕೈಯಲ್ಲಿ. ಆ- ಅದು ಬೇರೆ, is a young politician Nagendra. So shame, ನಾಚಿಗೆ ಗೇಡು, ಲಜ್ಜೆ, ಲಜ್ಜೆ, ಮಾನ ಮರ್ಯಾದೆ ಕಳ್ಕೊತಾ ಇದ್ದಾರೆ ಕಾಂಗ್ರೆಸ್ನವರು. ಸೊ ಮೋಸ್ಟ್ ಡೇಂಜರಸ್. ಅಧಿಕಾರಕ್ಕೆ ಬಂದ ಒಂದು ವರ್ಷದಲ್ಲೇ ಭ್ರಷ್ಟಾಚಾರದ ಆರೋಪದಲ್ಲಿ ಒಬ್ಬ ಸಚಿವ ರಾಜೀನಾಮೆ ಕೊಡ್ತಾನೆ ಅಂತ ಹೇಳಿದ್ರೆ ಬಹುಶಃ ಇದು ಇಡಿಗೆ ಹೋಗುತ್ತೆ, because the amount is big, ನೂರ ಎಂಬತ್ತ ಏಳು ಕೋಟಿ. ಆ ಖಾಸಗಿ ಕಂಪನಿಯವರು ಈ ದುಡ್ಡನ್ನು ಎಲ್ಲಿ ಹೂಡಿಕೆ ಮಾಡಿದ್ರು, ಅದರ ಬೆನಿಫಿಷಿಯರಿಗಳು ಯಾರು, ನಾಗೇಂದ್ರಗೆ ಅದರಿಂದ ಸಿಕ್ಕಿದ್ದೇನು, ಅದೆಲ್ಲ ಎಸ್ಟಾಬ್ಲಿಷ್ ಆಗಬೇಕಲ್ಲ. ಲಜ್ಜೆಗೆಟ್ಟ ಪ್ರಕರಣ ಇದು. ಶೇಮ್ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ರಾಹುಲ್ ಗಾಂಧಿ ಅವರು ಹೇಳಬೇಕು, ಇಂತಹ ಸಚಿವರು ಇನ್ಯಾರಾದರೂ ಇದ್ದರೆ, ಇಷ್ಟು ಬೇಜವಾಬ್ರಿ ಬೇಜವಾಬ್ದಾರಿತನ ಅಥವಾ ಹಣಬಾಕತನವನ್ನು ಹೊಂದಿರತಕ್ಕಂತಹ ಯಾರಾದರೂ ಸಚಿವರುಗಳು ಸಂಪುಟದಲ್ಲಿದ್ದರೆ ಅವನ್ನ ಮನೆಗೆ ಕಳಿಸ್ಬಿಡಿ. ಬಟ್ ಸರ್ಕಾರವನ್ನು, ಕಾಂಗ್ರೆಸ್ ಸರ್ಕಾರವನ್ನು ಜನ ಆರಿಸಿ ತಂದಿದ್ದೇ ಬಿ ಜೆ ಪಿಯ ಭ್ರಷ್ಟಾಚಾರವನ್ನು ಕಂಡು ಸಾಕಾಗಿ. ಅಂಥದ್ರಲ್ಲಿ ಅಂಥದ್ರಲ್ಲಿ ಈಗ ಈ ಪರಿಸ್ಥಿತಿಯಲ್ಲಿ ಪಕ್ಷ ಬಂದು ನಿಂತಿದೆ, ಸರ್ಕಾರ ಬಂದು ನಿಂತಿದೆ ಅಂತ ಹೇಳಿದ್ರೆ is a shameless thing.